ಪೊಲಿಟಿಕ್ಸ್ಗೆ ಏನಾದ್ರು ಹೋಗಿ ಸಿ ಎಂ ಆದ್ರೆ ಈ ರೇಪ್ ಮಾಡೋರು ಮತ್ತೆ ಕೆಟ್ಟದಾಗಿ ಹೆಣ್ಮಕ್ಳ ಜೊತೆ ವರ್ತಿಸೋರ್ಗೆಲ್ಲ ಸ್ಟ್ರಿಕ್ಟ್ ಆಕ್ಷನ್ ತಗೋತಾರೆ ಅಂತ ಅನ್ಕೋತೀನಿ.
ಅಂಡ್ darshan ಸರ್ ಬಗ್ಗೆ ನಿಮ್ಮ ಒಂದು, I mean, ಈ ವಿ- ವಿಷ- ಈ ವಿಷಯದ ಬಗ್ಗೆ ಅಂದ್ರೆ Darshan sir as a person ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್. ಅಂಡ್ ಈ ಒಂದು ಘಟನೆ ಆಗಿರೋದು ಈಗ, ಅದಕ್ಕೆ ಮುಂಚೆ ನಿಮ್ಗೆ darshan ಸರ್ ಒಂದು ಪರಿಚಯ ಇದೆ, ಆ ವ್ಯಕ್ತಿ ಏನಂತ ಗೊತ್ತಿದೆ, ಅವ್ರ ಸಿನಿಮಾಗಳು ನೋಡಿರ್ತೀರಾ, ಅವ್ರ ಒಂದು ಫ್ಯಾನ್ ಬೇಸ್ ಕೂಡ ನಿಮ್ಗೆ ಗೊತ್ತಿದೆ.
ಹೌದು.
ಅವ್ರ ಬಗ್ಗೆ ಒಂದು ಪರ್ಸನಲ್ ಒಪಿನಿಯನ್ ಮ್ಯಾಮ್. ಇಂಥ ಕೃತ್ಯ ಮಾಡಿ ಮಾ- ಆಗಿದೆ, ಬಟ್ ಮಾಡಿರ್ತಾರೋ ಇಲ್ವೋ ನಮಗ್ ಗೊತ್ತಿಲ್ಲ, ಕಾನೂನಿಗೆ ಬಿಟ್ಟಿದ್ದು.
ಹೌದು. ಹ್ಮ್.
ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್ ಅವ್ರ ಬಗ್ಗೆ.
ಮ್ಯಾಮ್, ನನ್ನ ಪರ್ಸನಲ್ ಒಪಿನಿಯನ್, ಈ ರೀತಿಯ ಒಂದು ಕೃತ್ಯ ಮಾಡುವಂತ ವ್ಯಕ್ತಿ ಅಲ್ಲ, ಬಟ್ ಏನೋ ಒಂದು ನೇರವಾಗಿ ನೇರವಾಗಿ ತುಂಬಾ ನೇರವಾಗಿ ಮಾತಾಡ್ತಾರೆ. ಅಂಡ್ ನೀವು ಅಬ್ಸರ್ವ್ ಮಾಡಿರೋ ಪ್ರಕಾರ ಅವರಾಗೆ ಅವರು ಯಾವುದೇ ಒಂದು ಇಂಟರ್ವ್ಯೂಸ್ಗಳಿಗಾಗ್ಲಿ ಅಥವಾ ರಿಯಾಲಿಟಿ ಶೋಸ್ಗಳಿಗಾಗ್ಲಿ ಹೋಗಲ್ಲ, ನಾನು ಮಾಡ್ತೀನಿ ಅಥವಾ ಇದ್ ಮಾಡ್ತೀನಿ ಅಂತ. ಅವರ ಸಿನಿಮಾ ಏನಾಯ್ತು, ಅವ್ರ ಸಿನಿಮಾ ಪ್ರಚಾರ ಏನಾಯ್ತು ಅಷ್ಟಕ್ಕೆ ಇರ್ತಾರೆ. ಅಂಡ್ ಆದಷ್ಟು ಅವ್ರ ಕೈಲಾದಷ್ಟು ಎಷ್ಟು ಸಹಾಯ ಮಾಡ್ಬೋದು ಮಾಡ್ತಾರೆ. ನೀವು ಇವಾಗ ನೋಡ್ತಿದ್ರೆ ಎಷ್ಟೊಂದು ವಿಡಿಯೋ ವಿಡಿಯೋಸ್ಗಳು ಹರಿದಾಡ್ತಿದೆ, ಎಷ್ಟು ಜನ ಇಷ್ಟಪಡ್ತಾ ಇದಾರೆ ಅವ್ರನ್ನ ಅಂಡ್ ಎಷ್ಟು ಸಹಾಯ ಮಾಡಿದಾರೆ ಎಲ್ರಿಗೂ. ಸೊ ನನಗನ್ಸುತ್ತೆ ಪರ್ಸ್ನಲಿ ಅವ್ರು ಈ ಒಂದು ಕೃತ್ಯನ ಮಾಡಿರಲ್ಲ. I wish that he should come back clean. And also ನನಗೆ ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ನೋಡ್ಬೇಕು ಅಂಡ್ ಮತ್ತೆ ಒಂದು ದೊಡ್ಡ ಹಿಟ್ ಕೊಡ್ಬೇಕು ಅನ್ಸುತ್ತೆ. ಇನ್ನೊಂದು ಆಸೆ ಏನಿದೆ ಅಂತಂದ್ರೆ, ಅವರು ಕ್ಲೀನ್ ಆಗಿ ಬಂದ ಮೇಲೆ ಪೊಲಿಟಿಕ್ಸ್ಗೆ ಏನಾದ್ರು ಹೋಗಿ ಸಿ ಎಂ ಆದ್ರೆ ಈ ರೇಪ್ ಮಾಡೋರು ಮತ್ತೆ ಕೆಟ್ಟದಾಗಿ ಹೆಣ್ಮಕ್ಳ ಜೊತೆ ವರ್ತಿಸೋರ್ಗೆಲ್ಲ ಸ್ಟ್ರಿಕ್ಟ್ ಆಕ್ಷನ್ ತಗೋತಾರೆ ಅಂತ ಅನ್ಕೋತೀನಿ. I wish him in that place. Why? Because ಈ ರೀತಿಯ ವ್ಯಕ್ತಿಗಳು ಆ ಅಂತ ಅಂತ ಒಂದು ಪ್ಲೇಸ್ ಇದ್ರೆ ಖುಷಿ ಆಗುತ್ತೆ ನಂಗೆ. ಆ, ಇಷ್ಟ ಆ, ಅಂದ್ರೆ darshan ಸರ್ ಆಚೆ ಬರೋದು ನನಗೆ ಇಷ್ಟ ಇದೆ. ಅವ್ರ ಮುಖದಲ್ಲಿ ಆದಷ್ಟು ಬೇಗ ಸ್ಮೈಲ್ ನೋಡ್ಬೇಕು ಅಂಡ್ ತುಂಬಾನೇ ಹಿಟ್ ಹಿಟ್ ಸಿನಿಮಾಗಳನ್ನ ನೋಡ್ಬೇಕು ಇನ್ ಮುಂದೆ.